Hi, welcome back to Sushanthi vlogs Kannada. ಇವತ್ತು ಈ ವಿಡಿಯೋದಲ್ಲಿ ನುಗ್ಗೆಕಾಯಿ ಕೋಳಿ ಮೊಟ್ಟೆ ಹುಳಿ ಮಾಡ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಬೇಕಾಗಿರೋ ಪದಾರ್ಥಗಳು ನೋಡೋಣ. ಕೋಳಿ ಮೊಟ್ಟೆ 6, ನುಗ್ಗೆಕಾಯಿ ಒಂದು ಕಟ್ಟು ತಗೊಂಡಿದ್ದೀನಿ. ಜಾಸ್ತಿ ಬಲ್ತಿರಬಾರ್ದು, ಮೀಡಿಯಂ ಸೈಜ್ ಇರಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಬೆಲ್ಲ, ಒಂದೆರಡು ಈರುಳ್ಳಿ ಚಾಪ್ ಮಾಡಿ ಇಟ್ಟಿದ್ದೀನಿ. ಲವಂಗ ಒಂದು 3, ಏಲಕ್ಕಿ ಒಂದೆರಡು, ಚಕ್ಕೆ ಪೀಸ್ ಒಂದೆರಡು, ತೇಜ್ಪತ್ರಿ 1, ಒಣಮೆಣಸಿನ್ಕಾಯಿ ಒಂದೆರಡು, ಹಸಿರು ಮೆಣಸಿನ್ಕಾಯಿ 2, ಕರ್ಬೇವಿನ ಸೊಪ್ಪು ರೆಬ್ಬೆ ಒಂದೆರಡು, ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು ನೆನೆ ಹಾಕಿಟ್ಟಿದ್ದೀನಿ. ಇಲ್ಲಿ ನಾನು ಟೊಮಾಟೊ ಒಂದು ಮೀಡಿಯಮ್ ಸೈಜ್ 4 ಟೊಮಾಟೊ ಪ್ಯೂರಿ ಮಾಡಿಟ್ಟಿದ್ದೀನಿ. ಗರಂ ಮಸಾಲ, ಉಪ್ಪು, ಅಚ್ಕಾರದ ಪುಡಿ, ಅರಿಶಿನ, ಎಣ್ಣೆ. ಈಗ ಬೇಕಾಗಿರುವ ಪದಾರ್ಥಗಳು ನೋಡಿದ್ರಲ್ಲ, ನೋಟ್ ಮಾಡ್ಕೊಳ್ಳಿ ಯಾವ್ದ್ಯಾವ್ದು ಬೇಕು ಅಂತ. ಇನ್ನೊಂದ್ಸಲ ಈಗ ಸ್ಟವ್ ಆನ್ ಮಾಡಿ ಒಂದು ಬೌಲ್ ಇಟ್ಟು ಅರ್ಧ ಲೀಟ್ರ್ ನೀರು ಹಾಕಿ ಅದರಲ್ಲಿ ನಾವು ತಗೊಂಡಿರೋ ಮೊಟ್ಟೆಗಳು ಹಾಕಿ ಕಲ್ಲುಪ್ಪು ಸ್ವಲ್ಪ ಹಾಕಿ ಒಂದು ಕಾಲು ಗಂಟೆ ಕುದಿಸೋಣ. ಕುದಿಸಿದ ಮೇಲೆ ಬಿಸಿ ನೀರು ಹಾಕಿ ಅದರಲ್ಲಿ ತಣ್ಣೀರು ಹಾಕಿ, ತಣ್ಣೀರು ಹಾಕಿದ್ಮೇಲೆ ನಾವು ಒಂದು 10 ನಿಮಿಷ ಇದ್ಬಿಟ್ರೆ ಸಿಪ್ಪೆ ಅನ್ನೋದು ನೀಟಾಗಿ ಬಂದ್ಬಿಡತ್ತೆ. ಇನ್ನೊಂದು ಮೆಥಡ್ ಏನಾಗುತ್ತಾ, ಈ ಥರ ಪ್ಲಾಸ್ಟಿಕ್ ಬೌಲ್ ತಗೊಂಡು ಮೊಟ್ಟೆಗಳು ಹಾಕಿ ಮುಚ್ಚಳ ಹಾಕಿ ಶೇಕ್ ಮಾಡಿದರೆ ನಮ್ಗೆ ಸಿಪ್ಪೆ ಅನ್ನೋದು ಸುಲಭವಾಗಿ ಬಂದ್ಬಿಡತ್ತೆ. ಈ ಟಿಪ್ಸ್ ನಿಮಗೆ ಇಷ್ಟ ಆದರೆ ನೀವು ಕೂಡ ಈ ಟಿಪ್ಸ್ನ ಫಾಲೋ ಆಗಿ. ನೋಡ್ತಾ ಇದ್ರಲ್ಲ ಎಷ್ಟು ಈಸಿಯಾಗಿ ನಮಗೆ ಮೊಟ್ಟೆ ಸಿಪ್ಪೆ ಅನ್ನು ಬಂದ್ಬಿಡತ್ತೆ. ಈಗ ಸ್ಟವ್ ಆನ್ ಮಾಡಿ ಪ್ಯಾನ್ ಇಟ್ಟು ಅದರೆಲ್ಲ 4ರಿಂದ 5 ಟೇಬಲ್ ಸ್ಪೂನ್ ಆಯಿಲ್ ಹಾಕಿ, ಕಾಲು ಟೇಬಲ್ ಸ್ಪೂನ್ ಅರಿಶಿನ ಹಾಕಿ, ನಾವು ತಗೊಂಡಿರೋ ಮೊಟ್ಟೆಗಳು ಹಾಕಿ ಗೋಲ್ಡನ್ ಬ್ರೌನ್ ಕಲರ್ ಬರೋ ಗಂಟ ಹುರ್ಕೋಬೇಕು. ಈ ಕಲರ್ ಬಂದರೆ ಸಾಕು. ತೆಗೆದುಬಿಟ್ಟು ಅದೇ ಎಣ್ಣೆಯಲ್ಲಿ ನಾವು ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಕಾಲು ಕಾಲು ಟೇಬಲ್ ಸ್ಪೂನ್ ಹಾಕಿ, ಚಕ್ಕೆ, ತೇಜ್ಪತ್ರಿ, ಮೆಣಸಿನ್ಕಾಯಿ, ಏಲಕ್ಕಿ, ಲವಂಗ, ಒಣಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಹಾಕ್ಬಿಟ್ಟು 2 ರೆಬ್ಬೆ ಕರ್ಬೇವಿನ ಸೊಪ್ಪು ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಹಸಿ ವಾಸನೆ ಹೋಗೋ ಗಂಟ ಸ್ವಲ್ಪ ಹುರ್ಕೋಬೇಕು. ಅದಾದ ನಂತರ ನಾವು ಕಟ್ ಮಾಡಿರೋ ನುಗ್ಗೆಕಾಯಿ ಪೀಸ್ಗಳನ್ನು ಹಾಕಿ 1 ನಿಮಿಷ ಮಿಕ್ಸ್ ಮಾಡ್ಕೋಬೇಕು. ಈಗ ಇದರಲ್ಲಿ 1.5 ಟೇಬಲ್ ಸ್ಪೂನ್ ಅಚ್ಕರದ ಪುಡಿ, 1.5 ಟೇಬಲ್ ಸ್ಪೂನ್ ಉಪ್ಪು, ಕಾಲು ಟೇಬಲ್ ಸ್ಪೂನ್ ಅರಿಶಿನ ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದ ನಂತರ ಇದರಲ್ಲಿ ಈಗ ಟೊಮಾಟೊ ಪ್ಯೂರಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ರೆ ಉಪ್ಪು, ಖಾರ, ಹುಳಿ ಅನ್ನೋದು ಚೆನ್ನಾಗಿ ಹಿಡಿಯುತ್ತೆ. ಈಗ ಮುಚ್ಚಳ ಇಟ್ಟು 5 ನಿಮಿಷ ಮೀಡಿಯಂ ಫ್ಲೇಮಲ್ಲಿ ಕುದಿಯೋಕೆ ಬಿಡೋಣ. 5 ನಿಮಿಷ ಆದಮೇಲೆ ತೆಗೆದ್ರೆ ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆಯಲ್ಲ. ಆ ಕುದಿಯೋ ಟೈಮಲ್ಲೇ ನಮಗೆ ನುಗ್ಗೆಕಾಯಿ ಒಳಗಡೆ ಉಪ್ಪು, ಖಾರ, ಹುಳಿ ಅನ್ನೋದು ಚೆನ್ನಾಗಿ ಹಿಡಿಯುತ್ತೆ. ಈಗ ಮತ್ತೆ ಮುಚ್ಚಳ ಇಟ್ಟು ಇನ್ನೊಂದು 5 ನಿಮಿಷ ಕುದಿಯೋಕೆ ಬಿಡೋಣ. ನೋಡಿ ಈಗ ಎಣ್ಣೆ ಅನ್ನೋದು ಆಚೆ ಬರ್ತಾ ಇದೆಯಲ್ಲ, ಆವಾಗ ನುಗ್ಗೆಕಾಯಿ ನಮಗೆ ಟೇಸ್ಟಾಗಿ ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ. ಈಗ ಇದರಲ್ಲಿ ಹುಣಸೆ ಗೊಜ್ಜು ಹಾಕೊಳ್ಳೋಣ. ಹುಣಸೆ ಗೊಜ್ಜು ಹಾಕಿದ್ಮೇಲೆ ಸ್ವಲ್ಪ ಹುಳಿ ಇರತ್ತಲ್ಲ, ಈಗ ಇದರಲ್ಲಿ ನಾವು ಸ್ವಲ್ಪ ಬೆಲ್ಲ ಅನ್ನೋದು ಹಾಕೋಬೇಕು. ಬೆಲ್ಲ ಹಾಕೊಂಡ್ರೆ ನಮಗೆ ಹುಣಸೆ ಗೊಜ್ಜು ಹುಳಿ ಬ್ಯಾಲೆನ್ಸ್ ಮಾಡುತ್ತೆ, ಆಮೇಲೆ ಟೇಸ್ಟು ಎರಡರಷ್ಟು ಆಗುತ್ತೆ. ಈಗ ಇದರಲ್ಲಿ ನಿಮಗೆ ಎಷ್ಟು gravy ಬೇಕೋ ಅಷ್ಟು ನೀರು ಹಾಕೋಬೇಕು. ಸ್ವಲ್ಪ gravy ಜಾಸ್ತಿ ಬೇಕಂದ್ರೆ ಜಾಸ್ತಿ ನೀರು ಹಾಕೊಳ್ಳಿ. ಈಗ ಇದರಲ್ಲಿ ನಾವು ಹುರಿದಿರೋ ಮೊಟ್ಟೆ ಹಾಕ್ಬಿಟ್ಟು 10 ನಿಮಿಷ ಮೀಡಿಯಂ ಫ್ಲೇಮಲ್ಲಿ ಕುದಿಯಕ್ಕೆ ಬಿಡೋಣ. ನೋಡಿ 10 ನಿಮಿಷ ಆದಮೇಲೆ gravy ಅನ್ನೋದು ಕರೆಕ್ಟ್ ಕರೆಕ್ಟಾಗಿದೆ ನಮಗೆ ನುಗ್ಗೆಕಾಯಿ ಮೊಟ್ಟೆ gravy ಕರೆಕ್ಟಾಗಿದೆ. ಈಗ ಲಾಸ್ಟಲ್ಲಿ ಗರಂ ಮಸಾಲ 1/4 ಟೇಬಲ್ ಸ್ಪೂನ್, ಕಸ್ತೂರಿ ಮೇಥಿ ಸ್ವಲ್ಪ ಹಾಕಿ, ಕೊತ್ತಂಬರಿ ನನ್ನ ಹತ್ರ ಸ್ವಲ್ಪ ಇತ್ತು, ಸ್ವಲ್ಪನೇ ಹಾಕಿದ್ದೀನಿ. ಇದರಲ್ಲಿ ಕಸ್ತೂರಿ ಮೇಥಿ ಹಾಕಿದ್ರೆ ಆ ಟೇಸ್ಟು ಚೆನ್ನಾಗಿರುತ್ತೆ, ಆಮೇಲೆ ಫ್ಲೇವರ್ನು ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ತೆಲುಗಲ್ಲಿ ಕೋಡುಗುಡ್ಡು ಮುನಂಕಡ ಪುಲುಸು ಅಂತಾರೆ. ಪುಲುಸು ಅಂದರೆ ಹುಳಿ ಅಂತ. ನಾನು ಅದಕ್ಕೆ ನುಗ್ಗೆಕಾಯಿ ಕೋಳಿ ಮೊಟ್ಟೆ ಹುಳಿ ಅಂತ ಹೆಸರಿಟ್ಟಿದ್ದೀನಿ. ಇದು ರೈಸು, ಚಪಾತಿ, ಇಡ್ಲಿ, ದೋಸೆ ಎಲ್ಲದಕ್ಕೂ ಸೆಟ್ ಆಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಟು Sushanthi vlogs Kannada. Bye.